ಮರಣ ಆಗ್ತದೆ ಜಲಪ್ರಣಯವ ಸಮುದ್ರದಲ್ಲಿ ಆಗ್ತದೆ ತಿನ ಆಗ್ತದೆ ಇನ್ನೊಂದು ಶ್ರಾವಣದಲ್ಲಿ ಹೇಳ್ತೀನಿ ಜನವರಿ ಬಂದು ಬಹಳ ದೊಡ್ಡ ಆಘಾತ ಲಕ್ಷಣ ಇದೆ ಸೂಳೆಯ ಮಗನುಟ್ಟಿ ಇದನ್ನ ಇಟ್ಕೊಂಡಿದ್ವಿ ಪರಿಹಾರ ಬಂದು ಹೇಳ್ತೀನಿ ಸೂಳೆಯ ಮಗನುಟ್ಟಿ ಆಳುವನು ಮುನಿಪುರವಾದ ಯುದ್ಧವಿಲ್ಲದ ಮಳಿಯೇ ಪುರವಲ್ಲ ಕೂಡ ಆದ್ರೆ ಇನ್ನೊಂದು ಅಕಾಲದಲ್ಲಿ ಮಳೆ ಬಂದ್ರೆ ಸಕಾಲದಲ್ಲಿ ಮಳೆಗೆ ತೊಂದರೆ ಆಗ್ತದೆ ಮುಂದೆ ಬೇಕಾದಾಗ ಮಳೆ ಬರಲ್ಲ ಈಗ ಬಂದ್ಬಿಡಿದ್ದಲ್ಲ ಬಂದು ಒಳ್ಳೆ ಬಿತ್ತನೆ ಕಾಲ ಬೆಳೆ ಕಾಲ ಬೇಕಾದಾಗ ಬರಲ್ಲ ಅಕಾಲದಲ್ಲಿ ಮಳೆ ಬಂದ್ರೆ ಸಕಾಲಿ ತೊಂದರೆ ಆಗ್ತದೆ ಈ ಸರಿ ಅಂಥದ್ದು ಏನಿಲ್ಲ ಸಮತುಲನ ಆಗ್ತದೆ ಇನ್ನೂ ಜಲಪ್ರಣಯ ಇದೆ ಜಲಪ್ರಣಯ ಇಡೀ ಭಾರತ ಇವು ಜಗತ್ತೇ ಇದು ಸಾಗರದಲ್ಲಿ ಒಂದು ಅಚ್ಚರಿಯ ಸಂಗತಿ ಕಾಣುತ್ತೆ ಜಲ ಸ್ಫೋಟ ಅಂತ ಹೇಳಿದ್ದೇನೆ ಅದರಲ್ಲಿ ಎರಡು ಸೇರೆ ಆಗುತ್ತೆ ಮನುಷ್ಯನೇ ಮಾಡೋದಲ್ಲಿ ಕೆಲವೊಂದು ಹೇಳೋಕೆ ಹೆದರಿಕೆ ಆಗತ್ತೆ ಯಾರ ಏನಲ್ಲ ಭಗವಂತ ಧ್ಯಾನ ಮಾಡಬೇಕು ಯಾವ ಪೂಜೆ ಪುರಸ್ಕಾರದಿಂದ ಏನು ಉಪಯೋಗ ಆಗಲ್ಲ ನೇರವಾಗಿ ಭಗವಂತ ಧ್ಯಾನ ಮಾಡೋದೇ ಮುಖ್ಯ ನಡೆಸಬೇಕು ಹೇಳುದಿಲ್ಲ ಸೂರ್ಯ ನೀವೇಳ್ದಂಗೆ ಯುದ್ಧ ನಡೀತಾ ಇದೆ ಈಗ ಇರಾನ್ ಇಸ್ರೇಲ್ ಯುದ್ಧ ಆಗ್ಬೋದು ರಷ್ಯಾ ಉಕ್ರೇನ್ ಯುದ್ಧ ನಿಂತು ಮೊದಲೇ ಹೇಳಿದ್ದಾನು ಮೃತ್ಯುಗಳಾಗ್ತದೆ ಜಲಪ್ರಳಯವಾಗ್ತದೆ ವಾಯು ಪ್ರಳಯ ಆಗ್ತದೆ ಭೂ ಪ್ರಳಯವಾಗ್ತದೆ ಎಲ್ಲ ಜನ ಸಾಯ್ತಾರೆ ಆಕ್ರಮಣ ಹೆಚ್ಚಾಗ್ತದೆ ಮೇಗ ಸ್ಫೋಟ ಆಗ್ತದೆ ಅಂತ ಹೇಳಿದ್ದು ಇನ್ನೂ ಒಂದು ಮೇಗ ಸ್ಫೋಟ ಆಗಾಗಿದೆ ಮುಗಿಸಲಾರದ ದುಃಖ ಭಾರತಕ್ಕೆ ಬರ್ತದೆ ಇತ್ತೀಚೆಗೆ ಅದನ್ನು ನೋಡಿದ್ರ ಒಟ್ಟಿಗೆ ಜನಜೀವನ ಅಸ್ಥಿರ ಯಾವಾಗ ಮನೆ ಬರ್ತಾನೆ ಹೋಗ್ತಾನೆ ಅಂತ ಹೇಳೋದು ಕಷ್ಟ ಅಸ್ಥಿರ ಇನ್ನೂ ಜಾಸ್ತಿ ಆಗ್ತದೆ ಅರಸನಾಲಯಕ್ಕೆ ಕಾರ್ಮೋಡ ಕವಿದೆ ಇದು ಅದು ರಾಜ್ಯ ಕವಿದೆ ಸೆಂಟ್ರಲ್ಲಿ ಇದೆ ಹಿಂದೆ ಎರಡು ಮೂರು ಜನ ಪ್ರೈಮ್ ಮಿನಿಸ್ಟರ್ ಬಲಿಯಾಗ್ತಾರೆ ಸಮಸ್ಯರ ಪರದಲ್ಲಿ ಕಷ್ಟ ಈ ಮಧ್ಯೆ ಒಂದಿಬ್ಬರು ಬಲಿಯಾಗ್ತಾರೆ